ಭಾಗ 9. ನಿಧಿಯ ಅಸಲಿ ಸತ್ಯ ಮತ್ತು ಪಾರ್ವತಿಯ ಅಂತಿಮ ಮಾತು. ಕಾಳಿ ದೇವಾಲಯದ ಆ ರಹಸ್ಯ ಸುರಂಗದೊಳಗೆ ಮಿನುಗುತ್ತಿದ್ದ ಆ ಬೆಳಕು ಅರ್ಜುನ್ ಮತ್ತು ವಿಕ್ರಮ್ ಅವರ ಕಣ್ಣುಗಳನ್ನು ಕುರುಡು ಮಾಡುವಂತಿತ್ತು. ದುರಾಸೆಯಿಂದ ಆ ಬೆಳಕಿನತ್ತ ನುಗ್ಗಿದ ಲಿಂಗಪ್ಪ ಅರ್ಧದಾರಿಯಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದಿದ್ದ. ಅವನಿಗೆ ಆ ನಿಧಿಯನ್ನು ನೋಡುವ ಅರ್ಹತೆಯಿರಲಿಲ್ಲ. ಅರ್ಜುನ್ ಮತ್ತು ವಿಕ್ರಮ್ ನಿಧಾನವಾಗಿ ಆ ಬೆಳಕಿನ ಮೂಲದ ಹತ್ತಿರ ಹೋದಾಗ, ಅಲ್ಲಿ ಬಂಗಾರದ ನಾಣ್ಯಗಳ ದೊಡ್ಡ ಪೆಟ್ಟಿಗೆಯ ಬದಲು, ಒಂದು ಅಮೃತಶಿಲೆಯ ಪೀಠದ ಮೇಲೆ ಹಳೆಯ ತಾಳೆಗರಿಗಳ ಕಟ್ಟು ಮತ್ತು ಒಂದು ಸಣ್ಣ ಮಣ್ಣಿನ ಪಾತ್ರೆ ಇತ್ತು. ಪಾರ್ವತಿಯ ಆತ್ಮವು ಈಗ ದೃಶ್ಯ ರೂಪದಲ್ಲಿ ಅವರ ಮುಂದೆ ಪ್ರತ್ಯಕ್ಷವಾಯಿತು. ಅವಳ ಕಣ್ಣುಗಳಲ್ಲಿ ಮೊದಲ ಬಾರಿಗೆ ಒಂದು ಸಮಾಧಾನದ ನಗು ಇತ್ತು. ಅರ್ಜುನ್ ನಡುಗುವ ಕೈಗಳಿಂದ ಆ ತಾಳೆಗರಿಗಳನ್ನು ಮುಟ್ಟಿದಾಗ, ಅವನಿಗೆ ಒಂದು ಅಸಲಿ ಸತ್ಯದ ದರ್ಶನವಾಯಿತು. ಆ ನಿಧಿ ಕೇವಲ ಬಂಗಾರವಾಗಿರಲಿಲ್ಲ. ಅದು ಹಳ್ಳಿಯ ಕೆಳಗೆ ಅಡಗಿದ್ದ ಬೃಹತ್ ಜಲಮೂಲದ ದಾರಿಯನ್ನು ತೋರಿಸುವ ರಹಸ್ಯ ನಕ್ಷೆಯಾಗಿತ್ತು. "ಬಂಗಾರ ಮನುಷ್ಯನ ಹಸಿವು ನೀಗಿಸದು, ಆದರೆ ಈ ನೀರು ಹಳ್ಳಿಯ ಜೀವ ಕಾಪಾಡುತ್ತದೆ," ಎಂದು ಸೋಮನಾಥ ಶಾಸ್ತ್ರಿಗಳು ಅದರಲ್ಲಿ ಬರೆದಿದ್ದರು. ಪಾರ್ವತಿ ಮತ್ತು ಶಂಕರರು ಅಂದು ಕಾಯುತ್ತಿದ್ದದ್ದು ಈ ಹಳ್ಳಿಯ ಬಾಯಾರಿಕೆ ನೀಗಿಸುವ ಈ ರಹಸ್ಯವನ್ನೇ ಹೊರತೆಗೆಯಲು. ಆದರೆ ಬಸಪ್ಪನಂತಹ ದುಷ್ಟರಿಗೆ ಕೇವಲ ಚಿನ್ನದ ಮೇಲೆ ಕಣ್ಣಿತ್ತು. ಅಷ್ಟರಲ್ಲಿ ಆ ಸುರಂಗದ ಗೋಡೆಗಳ ಮೇಲೆ ಇನ್ನೊಂದು ದೃಶ್ಯ ಮೂಡಿತು. ಅದು ಶಂಕರನ ಆತ್ಮ. ಪಾರ್ವತಿ ಮತ್ತು ಶಂಕರ 40 ವರ್ಷಗಳ ನಂತರ ಆ ನಿಗೂಢ ಕೋಣೆಯಲ್ಲಿ ಮುಖಾಮುಖಿಯಾದರು. ಅರ್ಜುನ್ ತನ್ನ ತಾತನ ಮುಖವನ್ನು ಕಂಡು ಕಣ್ಣೀರಿಟ್ಟನು. ಪಾರ್ವತಿಯ ಆತ್ಮವು ಅರ್ಜುನನ ಬಳಿ ಬಂದು, ಅವನ ಕೈಯಲ್ಲಿದ್ದ ನಾಣ್ಯವನ್ನು ಆ ಮಣ್ಣಿನ ಪಾತ್ರೆಯೊಳಗೆ ಹಾಕುವಂತೆ ಸನ್ನೆ ಮಾಡಿದಳು. ಅರ್ಜುನ್ ಹಾಗೆಯೇ ಮಾಡಿದಾಗ, ಆ ಸುರಂಗದ ಗೋಡೆಗಳಿಂದ ನೀರು ಚಿಮ್ಮತೊಡಗಿತು. ಇದು ಹಳ್ಳಿಯ ಬತ್ತಿಹೋದ ಕೆರೆಗಳಿಗೆ ಮರುಜೀವ ನೀಡುವ ಹಾದಿಯಾಗಿತ್ತು. "ನಿಮ್ಮ ಕೆಲಸ ಮುಗಿಯಿತು, ಈಗ ನಮಗೆ ಮುಕ್ತಿಯ ಸಮಯ," ಎಂದು ಪಾರ್ವತಿಯ ಧ್ವನಿ ಗಾಳಿಯಲ್ಲಿ ಅನುರಣಿಸಿತು. ಸಾಹುಕಾರನ ವಂಶಸ್ಥರು ಮತ್ತು ಲಿಂಗಪ್ಪ ಈ ದೃಶ್ಯ ಕಂಡು ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡರು. ಪಾರ್ವತಿ ಮತ್ತು ಶಂಕರರ ಆತ್ಮಗಳು ಪರಸ್ಪರ ಕೈ ಹಿಡಿದು ಆ ಬೆಳಕಿನೊಳಗೆ ಕಣ್ಮರೆಯಾದವು. ವಿಕ್ರಮ್ ಇಡೀ ದೃಶ್ಯವನ್ನು ತನ್ನ ಕ್ಯಾಮೆರಾದಲ್ಲಿ ಸೆರೆಹಿಡಿಯಲು ಯತ್ನಿಸಿದರೂ, ಅಲ್ಲಿ ಕೇವಲ ಒಂದು ನೇರಳೆ ಬಣ್ಣದ ಹೊಳಪು ಮಾತ್ರ ದಾಖಲಾಗಿತ್ತು. ಆದರೆ ಕಥೆ ಇಲ್ಲಿಗೆ ಮುಗಿಯಲಿಲ್ಲ. ಸುರಂಗದಿಂದ ಹೊರಬಂದ ವಿಕ್ರಮ್ಗೆ ದಾರಿಯಲ್ಲಿ ಒಂದು ಹಳೆಯ ಪತ್ರ ಸಿಗುತ್ತದೆ. ಆ ಪತ್ರದಲ್ಲಿ ಶಂಕರ ಊರು ಬಿಡುವ ಮುನ್ನ ಪಾರ್ವತಿಗಾಗಿ ಬರೆದಿದ್ದ ಕೊನೆಯ ಸಾಲುಗಳಿದ್ದವು. ಆ ಸಾಲುಗಳಲ್ಲಿ ಅಡಗಿದ್ದ ಒಂದು ರಹಸ್ಯ ಇಡೀ ಹಳ್ಳಿಯ ಭವಿಷ್ಯವನ್ನೇ ಬದಲಿಸುವಂತಿತ್ತು. ಅರ್ಜುನ್ ಮತ್ತು ವಿಕ್ರಮ್ ಸುರಂಗದಿಂದ ಹೊರಗೆ ಬಂದಾಗ ಹಳ್ಳಿಯ ಜನರೆಲ್ಲ ಅಲ್ಲಿ ಜಮಾಯಿಸಿದ್ದರು. ಹಳ್ಳಿಯ ಒಣಗಿದ ಕೆರೆಗಳಲ್ಲಿ ನೀರು ತುಂಬುತ್ತಿರುವುದನ್ನು ಕಂಡು ಜನ ಹರ್ಷೋದ್ಗಾರ ಮಾಡಿದರು. ಆದರೆ ವಿಕ್ರಮ್ಗೆ ಸಿಕ್ಕ ಆ ಪತ್ರದಲ್ಲಿ ಬರೆದಿದ್ದ ಆ ವ್ಯಕ್ತಿ ಯಾರು? ಪಾರ್ವತಿಯ ನೇರಳೆ ಸೀರೆಯ ನೆರಳು ಇನ್ನೂ ಆ ನದಿ ದಂಡೆಯ ಮೇಲೆ ಕಾಣಿಸಿಕೊಳ್ಳುತ್ತದೆಯೇ?